Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾಪು ತುಂಟಾಟ ನೋಡಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ತಂಗಿ ಬಳೆ ಇಟ್ಕೊಂಡಿರೋ ಒಂದು ಪೌಚ್ ಫುಲ್ಲು ಈಸ್ಕೊಂಡು ಅದನ್ನು ಹೆಂಗೆ ಹಾಕೊತ ಇದ್ದಾನೆ ನೋಡಿ. ಕೈ ಫುಲ್ ತೋಳು ತನಕ ಹೋಗ್ಬಿಟ್ಟಿದೆ ಬಳೆ, ಆದರೂ ನಿಲ್ಲಿಸ್ತಾ ಇಲ್ಲ. ಈ ಕಡೆ ಕೈಗೆ ಇವಾಗ ಹಾಕ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ನೋಡಿ. ಒಂದು ಕೈಗೆ ಫುಲ್ ಕಂಪ್ಲೀಟಾಗಿ ಹಾಕೊಂಡ್ಬಿಟ್ಟಿದ್ದಾನೆ, ಇನ್ನು ಒಂದು ಬಳೆನೂ ಕೂಡ ಇಡ್ಸಲ್ಲ. ಅದಕ್ಕೆ ಈ ಕಡೆ ಕೈಗೆ ಇವಾಗ ಹಾಕೊಳ್ಳೋದಕ್ಕೆ ಹಾಗೇನೆ ಅವನೇ ಒಂದು ಕೈಲೇ ಟ್ರೈ ಮಾಡೋಕೆ ಹೋಗ್ತಾ ಇದ್ದಾನೆ. ಮತ್ತು ಈ ಕಡೆ ಕೈಯಲ್ಲಿ ಒಂದು ಬಳೆ ಕೂಡ ಬೀಳಿಸ್ದಂಗೆ ಹೆಂಗೆ ಅದು ಬ್ಯಾಲೆನ್ಸ್ ಮಾಡ್ತಾನೆ ನೋಡಿ ಅವನು. ಸಿಕ್ಕಾಪಟ್ಟೆ ಇಷ್ಟ ಈ ಥರ ಬಳೆಯಲ್ಲಿ ಅವ್ನಿಗೆ ಆಟ ಆಡೋದು ಅಂತಂದರೆ. ನಾವು ಹಾಕ್ಕೊಳ್ಳೋದು ನೋಡಿರ್ತೀವಲ್ಲ, ಅವನಿಗೆ ಅವಾಗ ನೋಡಿ ನೋಡಿ ಇಷ್ಟಪಟ್ಟು ಈ ಥರ ಹಿಂಗೆ ನೋಡಿ ಹೆಂಗೆ ಹಾಕೊಂಡು ಕೂತಿದ್ದಾನೆ ಅಂತ ಹೇಳ್ಬಿಟ್ಟು ಫುಲ್ಲು ಕೈಯೇ ಭಾರ ಆಗ್ಬಿಟ್ಟಿದೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಅವನು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದಾನೆ ಅಂತ. ಫುಲ್ಲು ಖುಷಿ ಆಯಿತು ನೋಡ್ಬಿಟ್ಟು. ಎಷ್ಟು ತುಂಟಾಟ ಆಡ್ತವೆ ಇವಾಗ ಮಕ್ಕಳು ಅಂದರೆ. ನೋಡಿ ಫುಲ್ ಆ ಪೌಚಲ್ಲಿರೋ ಬಳೆಗಳೆಲ್ಲ ಖಾಲಿ ಆಯಿತು. ಸದ್ಯ ನನ್ನ ತಂಗಿ ಗಾಜಿನ ಬಳೆ ಇರೋ ಪೌಚ್ ಕೊಟ್ಟಿರಲಿಲ್ಲ, ಅದನ್ನ ಎತ್ತಿಟ್ಬಿಟ್ಟಿದ್ಲು. ಇದು ಮೆಟಲ್ ಬಳೆ ಇದೆಯಲ್ಲ, ಇದನ್ನೆಲ್ಲ ಕೂಡ ನೋಡಿ ಹಿಂಗೆ ಹಾಕ್ಕೊಂಡು ಫುಲ್ಲು ಎಂಜಾಯ್ ಮಾಡ್ದೆ ನನ್ನ ಮಗ ಅಂತೂ. ಹಾಗೆಯೇ ಲಾಸ್ಟ್ ವಿಡಿಯೋದಲ್ಲಿ ನಾನು ಕುಚ್ಚು ಹಾಕೋದಕ್ಕೆ ದಾರಗಳೆಲ್ಲ ತೊಗೊಂಬಂದಿದ್ದೆ ಅಂತ ತೋರಿಸಿದ್ನಲ್ಲ, ನೋಡಿ ಇದೇ ಕುಚ್ಚು, ಇದು ಕ್ರೋಶಾದು. ಹಾಗೆಯೇ ಇನ್ನೂ ಒಂದು 3 ಸೀರೆಗೂ ಕೂಡ ಕುಚ್ಚು ಹಾಕಿದ್ದೀನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಸಿಂಪಲ್ಲಾಗಿ ಈ ಥರ ಒಂದು ಕುಚ್ಚು ಹಾಕಿದ್ದೀನಿ. ಒಂದು ಬೀಡ್ಸ್ನ ಅಂಟಿಸ್ಬಿಟ್ಟು ಅದ್ರ ಸೆಂಟ್ರಿಂದ ದಾರ ತೆಗೆದು ಕುಚ್ಚು ಹಾಕಿರೋದು. ಹಾಗೆ ಇದು ಒಂದು ಸಿಂಪಲ್ಲಾಗಿ ಇದು 2 ಮಣಿ ಹಾಕಿ ಮಧ್ಯ ಕುಚ್ಚು. ಇದೇ ಥರನೇ ಸೇಮ್ ಇನ್ನೊಂದು ಸೀರೆಗೂ ಕೂಡ ಹಾಕಿದ್ದೀನಿ. ಇದು ನೋಡಿ ಈ ಥರ ಕಾಣಿಸ್ತಾ ಇದೆ. ಹಾಗೆಯೇ ನಮ್ಮ ಮರದಲ್ಲೇ ಬಿಟ್ಟಿರೋದು ಒಂದು ಪಪ್ಪಾಯ ಹಣ್ಣಾಗಿತ್ತು, ಅದನ್ನು ಕಟ್ ಮಾಡಿ ಅಪ್ಪಂಗೆ, ಅಮ್ಮಂಗೆ, ಪಾಪುಗೆ ಎಲ್ರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಅಜ್ಜಿನೂ ಕೂಡ ಕೂತ್ಕೊಂಡು ತಿಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಸಖತ್ತಾಗಿತ್ತು ಹಣ್ಣಂತೂ, ಫುಲ್ ಹಣ್ಣಾಗ್ಬಿಟ್ಟಿತ್ತು, ಸ್ವೀಟ್ ಜಾಸ್ತಿ ಇತ್ತು. ಹಾಗೆಯೇ ಯಜಮಾನ್ರದ್ದು ಒಂದು ಜುಬ್ಬ ಪೈಜಾಮ ಥರ ಇರೋದು ಒಂದು ಶರ್ಟ್ ಇತ್ತು, ಅದು ಸ್ವಲ್ಪ ಯೂಸ್ ಮಾಡೋಕ್ಕಾಗದೇ ಇರೋ ಸ್ಟೇಜಲ್ಲಿತ್ತು. ಸರಿ ಅದರಿಂದ ಏನಾದರೂ DIY ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ ಪಾಪುಗೆ ಒಂದು ಡ್ರೆಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಪಿಂಟ್ರೆಸ್ಟಲ್ಲಿ ಒಂದು ನೋಡಿದೆ ಇಮೇಜು, ಸರಿ ಅದನ್ನೇ ರೀಕ್ರಿಯೇಟ್ ಮಾಡೋಣ ಇವಾಗ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ಶರ್ಟ್ ಪೀಸಲ್ಲಿ ಪಾಪುಗೆ ಒಂದು ಪ್ಯಾಂಟು, ಒಂದು ಚಡ್ಡಿ, ಒಂದು ಶರ್ಟು 3 ಆಯಿತು.
ಅದನ್ನೆಲ್ಲ ಒಂಚೂರು ಎಲ್ಲೂ ನಾನು ಬಟ್ಟೆ ವೇಸ್ಟ್ ಮಾಡಿಲ್ಲ, ಅದಕ್ಕೆ 3 ಹೊಲಿಯೋದಕ್ಕೆ ಸಾಧ್ಯ ಆಯಿತು. ಇದು ಫುಲ್ಲೂ ಕೂಡ ನೀಟಾಗಿ ಇವಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಫ್ರಂಟ್ ಪಾರ್ಟಲ್ಲಿ ಪಾಪುಗೆ ಶರ್ಟು ಮತ್ತು ಒಂದು ಚಡ್ಡಿ ಕೂಡ ಆಯಿತು. ಇವಾಗ ಸ್ಲೀವ್ಸ್ ಇದೆಯಲ್ಲ, ಸ್ಲೀವ್ಸಲ್ಲಿ ಯೂಸ್ ಮಾಡಿಕೊಂಡು ಒಂದು ಪ್ಯಾಂಟ್ನ ಕೂಡ ನಾನಿವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇವತ್ತು ಹೆಂಗೂ ಸಂಜೆ ದೇವ್ರ ಪೂಜಿಸ್ತಾ ಇದ್ದೀವಿ, ಇದನ್ನು ಹಾಕೋಣ ಅಂತ ಹೇಳಿಬಿಟ್ಟು ಬೇಗ ಫಟಫಟ್ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಅಮ್ಮ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೊತಾಯಿದ್ರು. ಇನ್ನೊಂದು ಅರ್ಧ ಗಂಟೆಲಿ ನಾನೇನು ಸ್ಟಿಚ್ ಮಾಡಿ ಹಾಕ್ಬಿಡ್ತೀನಿ 3 ಪೀಸೂ, ಕಟಿಂಗ್ ಸ್ಟಿಚಿಂಗ್ ಎಲ್ಲ ಸೇರಿಸಿ ಅರ್ಧ ಗಂಟೆ ಸಾಕು ನನಗೆ. ಸರಿ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಟಾಫಟ್ ಅಂತ ರೆಡಿ ಮಾಡ್ತಾಯಿದ್ದೆ. ಕೆಳಗಡೆ ಅವ್ರು ಹೆಂಗೋ ತರಕಾರಿ ಹೆಚ್ಚೋದು ಅದು ಇದು ಕೆಲಸ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆ ರಾತ್ರಿಯೇ ಮೆಹಂದಿ ಕೂಡ ಹಾಕ್ಕೊಂಡಿದ್ದೆ ನಾನು ಕೂತ್ಕೊಂಡು. ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಫುಲ್ ಸಿಂಪಲಾಗಿ ಒಂದು ಮೆಹಂದಿ ಡಿಸೈನ್ ನೋಡ್ಬಿಟ್ಟು ಹಾಕಿದ್ದೆ. ಅಂಥ ಚೆನ್ನಾಗೇನು ಬಂದಿರಲಿಲ್ಲ. ಇದು ನೋಡಿ, ಲಾಸ್ಟ್ ಟೈಮ್ ಒಂದು ಯಜಮಾನ್ರ ಶರ್ಟಲ್ಲೇ ಇದೊಂದು ಜುಬ್ಬ ಮತ್ತು ಪೈಜಾಮ ಎರಡೂ ಕೂಡ ಸ್ಟಿಚ್ ಮಾಡಿದ್ದೆ. ಅದನ್ನೇ ಅಳತೆಗೆ ಇಟ್ಕೊಂಡು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಪಾಪುಗೇನು ಜಾಸ್ತಿ ದೊಡ್ಡ ಬಟ್ಟೆ ಬೇಕಾಗಲ್ಲ, ಅವ್ನು ಚಿಕ್ಕ ಬಟ್ಟೆಲೇ ಸಾಕಾಗುತ್ತೆ, ಆರಾಮಾಗಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೋದು. ಇವಾಗ ಎಲ್ಲ ರೆಡಿ ಆಯಿತು. ಇದು ಬೆಲ್ಟ್ ಪಟ್ಟಿ, ಸೊಂಟಕ್ಕೆ ಪಟ್ಟಿ ಬರುತ್ತಲ್ಲ, ಆ ಪಟ್ಟಿಗೆ ಬಟ್ಟೆ ಸಾಕಾಗಿರಲಿಲ್ಲ. ಸರಿ ಇದರಲ್ಲಿ ಹೆಂಗೋ ಒಂದು ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪೀಸ್ ಪೀಸ್ನೆಲ್ಲ ಸೇರಿಸಿ ಒಂದು ಇದು ಮಾಡಿ ಪಟ್ಟಿ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸ್ಟಿಚ್ ಏನು ಫಟಾಫಟ್ ಅಂತ ಮಾಡ್ಕೊಂಬಿಡ್ತೀನಿ. ಇವಾಗ ಸ್ಟಿಚ್ ಮಾಡೋದ್ರಲ್ಲಿ ಏನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಸುಮ್ಮನೆ ಜಾಸ್ತಿ ಆಗಿಬಿಡುತ್ತೆ. ಕೆಳಗಡೆ ಹೋಗಿ ಅಡುಗೆ ಮಾಡ್ಕೊಡಿ ಹೆಲ್ಪ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೇ ಸ್ಟಿಚ್ ಮಾಡಿದೆ. ಹಾಕ್ದಾಗ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇದು ನೋಡಿ, ಫಸ್ಟ್ ಹೋದ ತಕ್ಷಣ ಮಾಡಿದ ಕೆಲಸ ಪಾಯಸಕ್ಕೆ ತುಪ್ಪದ ಒಗ್ಗರಣೆ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದರೊಳಗೆ ಹಾಕಿದೆ. ಆಮೇಲೆ ಅಮ್ಮ ಸಾಂಬಾರು ಒಗ್ಗರಣೆ ಕೂಡ ಮಾಡಿಕೊಡು ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಎಲ್ಲ ಒಗ್ಗರಣೆ ಮಾಡ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಅಮ್ಮ ಮುದ್ದೆಗೆ ಇಡ್ತಾಯಿದ್ದಾರೆ. ಮುದ್ದೆ ಒಂದು 25 ಮುದ್ದೆ ಮಾಡೋಣ ಅಂತ ಅವ್ರ ಪ್ಲ್ಯಾನ್ ಇದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಒಂದು ತಪ್ಪಲೆ ತುಂಬ ನೀರು ಕಾಯಕ್ಕೆ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ನನ್ನ ತಂಗಿ ಮತ್ತು ಅಮ್ಮ ಇಬ್ಬರು ಸೇರ್ಕೊಂಡು ದೇವ್ರ ಮನೆ ರೆಡಿ ಮಾಡಿ ಪೂಜೆನೂ ಕೂಡ ಮಾಡಿದರು. ನಿಮ್ಗೊಂದು ವಿಷಯ ಹೇಳೋದೇ ಮರ್ತೋದೆ, ಏಂತಕ್ಕೆ ಇವತ್ತು ಇಷ್ಟೊಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ, ಮೇಲ್ಕೋಟೆ ತೇರಾಗಿತ್ತಲ್ಲ, ಹಾಗಾಗಿ ಮನೇಲಿ ಅಡುಗೆ ಮಾಡಿ ಪೂಜೆ ಮಾಡಿಸಿ ಊಟಕ್ಕೆ ಹಾಕಬೇಕು ಒಂದು 10-15 ಜನಕ್ಕೆ ಅಂತ ನಮ್ಮ ಅಜ್ಜಿ ಹೇಳಿದ್ರ. ಸರಿ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಊಟಕ್ಕೆ ಹೆಸ್ರುಬೇಳೆ ಮತ್ತು ಪಾಯಸ, ಮುದ್ದೆ, ಅನ್ನ, ಸಾರು, ಆಮೇಲೆ ಇನ್ನೇನು ಅಷ್ಟೇ, ಬೂಂದಿ ಒಂದು ತರಿಸಿದ್ವಿ. ಇಷ್ಟೇ ಮಾಡಿದ್ದಿದ್ದು, ಸಿಂಪಲಾಗಿ ಅಡುಗೆ ಮಾಡ್ಕೊಂಡಿದ್ವಿ. ನೋಡಿ, ಅದರಲ್ಲಿ ಪಾಯಸ ಇದೆ, ಕೆಳಗಡೆ ಸಾಂಬಾರಿದೆ, ಮೇಲ್ಗಡೆ ಅನ್ನ. ಮುದ್ದೆನ ಇವಾಗ ರೆಡಿ ಮಾಡ್ತಾಯಿದ್ದಾರೆ ಅಮ್ಮ ಮತ್ತು ಅಜ್ಜಿ, ಅಪ್ಪ, ನಾನು, ನನ್ನ ತಂಗಿ ಎಲ್ಲ ಸೇರ್ಕೊಂಡು ರೆಡಿ ಮಾಡಿದ್ವಿ ಮುದ್ದೆನ. ಯಜಮಾನ್ರು ಕೂಡ ಸಂಜೆ ಬರ್ತಾರೆ. ಅವ್ರು ಸ್ವಲ್ಪ ಆರ್ಡ್ರು ಇತ್ತು, ಅವರು ಆರ್ಡ್ರು ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಪೂಜೆ ಅಷ್ಟರಲ್ಲಿ ಬಂದರು. ಇದು ನೋಡಿ, ಇದು ಅವ್ರಿಗೋಸ್ಕರ ಕಾಯ್ಕೊಂಡು ಸ್ವಲ್ಪ ಲೇಟಾಗಿ ಕೂಡ ಪೂಜೆ ಮಾಡಿದ್ದು. ಮುದ್ದೆ ನಾನು ಇಷ್ಟು ಕಟ್ಟಿದೆ, ಆಮೇಲೆ ಫುಲ್ ಪಾಪು ಆಟ ಮಾಡೋದಕ್ಕೆ ಶುರು ಮಾಡ್ದೆ. ಸರಿ ಆಯಿತು ನೀವು ಕಟ್ಟಿ ಅಂತ ಹೇಳ್ಬಿಟ್ಟು ನಾನು ಪಾಪುನ ಕರ್ಕೊಂಡು ಈಚೆ ಹೋಗ್ತಾಯಿದ್ದೀನಿ. ಈಚೆ ಕಾರಲ್ಲಿ ಒಂದಷ್ಟೊತ್ತು ಕೂರಿಸ್ಕೊಂಡಿದ್ದೆ. ಆಮೇಲೆ ಹೋಗಿ ರೆಡಿ ಆಗ್ಬಿಟ್ಟು ಬಂದೆ, ಸೀರೆ ಹಾಕ್ಕೊಂಬಂದೆ.
ಸೀರೆ ಚೆನ್ನಾಗೇ ಕಾಣಿಸ್ತಾ ಇತ್ತು, ಆದರೆ ಸ್ವಲ್ಪ ಹಿಂಸೆ ಆಗ್ಬಿಡ್ತು ನನಗೆ, ಡಿಸ್ಕಂಫರ್ಟ್ ಆಯಿತು ನನಗೆ ಸೀರೆ ಉಟ್ಕೊಂಡು. ತುಂಬ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ ನನಗೆ ಇವಾಗ ಸೀರೆ ಉಟ್ಕೊಂಡು ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ. ಹಾಕ್ಕೊಂಡೆ 1 ಅವರು ಇದ್ದೆ ಸೀರೇಲಿ ಅಷ್ಟೇ, ಆಮೇಲೆ ಇರೋದಕ್ಕಾಗಲಿಲ್ಲ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇದು ನೋಡಿ ಯಾವಾಗಲೇ ಕಟ್ ಮಾಡ್ತಿದ್ನಲ್ಲ ಪಾಪುಗೆ ಹೊಲಿಯೋದಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ ಇದೇನೆ, ಇದರಲ್ಲಿ ಈ ಥರ ಕಾಣಿಸ್ತಾ ಇದ್ದಾನೆ. ಅವ್ನ ಬಟ್ಟೆ ಅಂತ ಸಖತ್ತಾಗಿ ಕಾಣಿಸ್ತಾಯಿತ್ತು ಮುದ್ದಾಗಿ. ಆದರೆ ನೋಡಿ ಇವಾಗ ಹೆಂಗೆ ಹಠ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಯಾರಾದರೂ ಬನ್ನಿ ಈಚೆ ರೌಂಡ್ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ತಾ ಇರೋದು. ಒಳಗಡೆ ರೂಮಲ್ಲಿ ನಮ್ಮಪ್ಪ ಇದ್ದಾರೆ, ಅದಕ್ಕೋಸ್ಕರ ನಾಟಕ ಇಷ್ಟು ಜೋರಾಗಿ. ಅಪ್ಪ ಆದರೆ ಬೇಗ ಕರ್ಕೋಗ್ಬಿಟ್ಟು ರೌಂಡ್ಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ನು ಅಷ್ಟು ಹಠ ಮಾಡ್ತಾಯಿದ್ದ. ಪೂಜೆ ಮಾಡ್ಸೋದಕ್ಕೆ ಇನ್ನೇನು ಬರ್ತಾಯಿದ್ರು, ಹಾಗಾಗಿ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಆಮೇಲೆ ದಾಸಪ್ಪ ಬಂದರು. ದಾಸಪ್ಪ ಬಂದು ದೇವರೆಲ್ಲ ಇಟ್ಟು ಪೂಜೆ ಮಾಡಿ ಎಡೆ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ನೆಂಟರೆಲ್ಲ ಬರೋದಕ್ಕೆ ಶುರು ಆಯಿತು. ಇಲ್ಲೇ ನಮ್ಮ ಹತ್ರ ಮನೆ ಹತ್ರ ಹತ್ರ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಫೋನ್ ಮಾಡಿ ಕರೆದಿದ್ವಿ, ಬನ್ನಿ ಊಟಕ್ಕೆ ಅಂತ ಹೇಳಿಬಿಟ್ಟು. ನಾನು ಒಂದಷ್ಟೊತ್ತು ತನಕ ಹೆಂಗೋ ಸೀರೆಲಿ ಸಹಿಸ್ಕೊಂಡಿದ್ದು, ಆಮೇಲೆ ಹೋಗಿ ಸೀರೆ ಬಿಚ್ಚಿ ಹಾಕ್ಬಿಟ್ಟು ಈ ಡ್ರೆಸ್ನ ಹಾಕ್ಕೊಂಬಂದೆ ಕೆಳಗಡೆ. ಇದರಲ್ಲಿ ಆದರೆ ಸ್ವಲ್ಪ ಆರಾಮಾಗಿ ಕಂಫರ್ಟಬಲಾಗಿ ಊಟ ಬಡಿಸೋದಕ್ಕೆ ಎಲ್ಲದಕ್ಕೂ ಕೂಡ ಆಗುತ್ತೆ. ಸುಮ್ಮನೆ ಸೀರೆ ಉಟ್ಕೊಂಡು ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಚೇಂಜ್ ಮಾಡ್ಕೊಂಡು ಬಂದುಬಿಟ್ಟಿದ್ದೆ. ನಾನು ಪೂಜೆ ತನಕನೂ ಇರೋಕ್ಕಾಗಲಿಲ್ಲ ನನಗೆ ಸೀರೆಲಿ, ಅಭ್ಯಾಸ ತಪ್ಪೋಗ್ಬಿಟ್ಟೈತಲ್ಲ, ಹಾಗಾಗಿ ಹಿಂಸೆ ಅನಿಸುತ್ತೆ ನನಗೆ. ಸರಿ, ಇವಾಗ ಪೂಜೆ ಎಲ್ಲ ಕೂಡ ಆಯಿತು. ಇವಾಗ ಊಟಕ್ಕೆ ಬಡಿಸೋದು, ಒಬ್ಬೊಬ್ಬರು ಒಬ್ಬೊಬ್ಬರು ಹಂಗೆ ಬರ್ತಾಯಿರ್ತಾರೆ ಊಟಕ್ಕೆ ಬಡಿಸೋದು. ನೀವುಗಳು ಕೂಡ ಯಾರಾದರೂ ಈ ಥರ ಪೂಜೆ ಮಾಡಿಸಿದ್ರಾ ಮನೇಲಿ ಹಬ್ಬದ ದಿನ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ.
ಕ್ವಾರ್ಟರ್ಸಲ್ಲಿದ್ದಾಗ ಈ ಥರ ಎಲ್ಲ ಹಬ್ಬ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇರ್ತಿರಲಿಲ್ಲ ನನಗೆ. ಇವಾಗ ಊರಲ್ಲಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಂತ ಮನೇಲಿ ಇರೋ ಖುಷಿನೇ ಬೇರೆ, ಸ್ವಂತ ಮನೇಲಿ ಪೂಜೆ ಮಾಡೋ ಖುಷಿನೇ ಬೇರೆ. ತುಂಬ ಮನೆ ಕಟ್ಟಿದ ಮೇಲೆ ತುಂಬ ವರ್ಷ ನಾವು ಕ್ವಾರ್ಟರ್ಸಲ್ಲಿದ್ವಿ. ಇಲ್ಲಿಗೆ ಬರಬೇಕು ಅಂತ ತುಂಬ ಆಸೆ ಇತ್ತು. ಇವಾಗ ಈಡೇರ್ತಾ ಇದೆ ಎಲ್ಲ ಕೂಡ. ಪೂಜೆ ಕೂಡ ಎಲ್ಲ ಚೆನ್ನಾಗಾಯಿತು. ನೋಡಿ ಅಲ್ಲಿ ಪಾಪು ನಿದ್ದೆ ಬಂದ್ಬಿಟ್ಟಿತ್ತು, ತೂಕುಡಿಸ್ತಾ ಇದ್ದ ಥರ ಆಡ್ತಿದ್ದ ಅಷ್ಟೇ. ಆದರೆ ಆಮೇಲೆ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟ. ಮಲಗ್ಸೋಷ್ಟ್ರಲ್ಲಿ ಸಾಕಾಯಿತು ರಾತ್ರಿ. ಎಲ್ಲರೂ ಕೂಡ ಊಟನ ಎಂಜಾಯ್ ಮಾಡ್ಕೊಂಡು ತಿಂದರು. ಪಾಪುಗೂ ಕೂಡ ನಾನು ಗಾಡಿ ಮೇಲೆ ಅವರಪ್ಪ ರೌಂಡ್ ಓಡಿಸ್ತಾಯಿದ್ರು, ಅಲ್ಲೇ ಅವನಿಗೂ ಕೂಡ ಊಟ ಮಾಡಿಸ್ಬಿಟ್ಟೆ. ಆಮೇಲೆ ಮೇಲೆ ಬಂದ್ವಿ ನಾನು ಮತ್ತು ಯಜಮಾನ್ರು. ಇದು ಉಯ್ಯಾಲೆ ಕಟ್ಟಿದ್ನಲ್ಲ, ಬನ್ನಿ ಕುತ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಕುತ್ಕೊಂಡು ಆಟ ಆಡಿಬಿಟ್ಟು ಉಯ್ಯಾಲೆಯಲ್ಲಿ ಕೆಳಗಡೆ ಪಾಪು ಹೆಂಗೂ ಮಲಗಿದ್ದ ಅಮ್ಮನ ಜೊತೆ, ಮೇಲ್ಗಡೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಉಯ್ಯಾಲೆಯಲ್ಲಿ ಆಟ ಆಡಿಬಿಟ್ಟು ಆಮೇಲೆ ಹೋಗಿ ನಾವು ಕೂಡ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಪಾಪು ಬೂಂದಿ ಕುತ್ಕೊಂಡು ತಿಂತಾಯಿದ್ದಾನೆ. ತಂಗ್ಳದು ಪಾಯಸ ಅಂದ್ಬಿಟ್ಟು ಅವನಿಗೆ ತಿನ್ನಿಸ್ಲಿಲ್ಲ. ಬೂಂದಿ ಕುತ್ಕೊಂಡು ತಿಂತಾಯಿದ್ದ. ಆಮೇಲೆ ಅವ್ನು ಮಲ್ಕೊಂಡ್ಮೇಲೆ ನಾನು ಮತ್ತು ಯಜಮಾನ್ರು ಇಬ್ಬರು ಕೂಡ ಬೆಂಗಳೂರಿಗೆ ಹೊರಟ್ವಿ. ಯಜಮಾನ್ರು ಹೆಂಗೂ ಗಾಡಿ ತೊಗೊಂಬಂದಿದ್ರಲ್ಲ, ಸರಿ ಆಯಿತು ಗಾಡೀಲೇ ಹೋಗೋಣ ಅಂತ ಹೇಳ್ಬಿಟ್ಟು ಗಾಡೀಲೇ ಹೊರಟ್ವಿ. ಯಜಮಾನ್ರು ಬಿಡ್ದಿಲ್ಲೇನೋ ಕೆಲಸ ಇದೆ ಅಂತ ಅವ್ರು ಅಲ್ಲೇ ಉಳ್ಕೊಂಡ್ರು. ನಾನು ಆಮೇಲೆ ಬಸ್ಸಲ್ಲಿ ಬೆಂಗಳೂರಿಗೆ ಬಂದೆ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಏನಾದರೂ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.